Hey everyone, welcome back to script kiddie YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಏನು ನೋಡ್ತಾ ಇದೀವಿ ಅಂತಂದರೆ React.js ಆಮೇಲೆ Node.js ಎರಡನ್ನೂ ಕಂಬೈನ್ ಮಾಡೋದು ಹೆಂಗೆ. ಇವಾಗ React.js ಅನ್ನೋದೇನಿದೆ, ಇದು ಕಂಪ್ಲೀಟ್ಲಿ ಒಂದು ಡಿಫ್ರೆಂಟ್ ಡೊಮೈನಲ್ಲಿ ರನ್ ಆಗುತ್ತೆ. ಓಕೆ, ಸೊ ಆಮೇಲೆ Node.js ಅನ್ನೋದೇನಿದೆ, ಇದು ಕಂಪ್ಲೀಟ್ಲಿ ಒಂದು ಡಿಫ್ರೆಂಟ್ ಸಬ್ ಡೊಮೈನಲ್ಲಿ ರನ್ ಆಗುತ್ತೆ. ಓಕೆ, ಸೊ ಇವು ಎರಡನ್ನೂ ನಾವು ಇವಾಗ ಏನು ಮಾಡಬೇಕಾಗಿದೆ ಅಂದರೆ ಇಂಟಿಗ್ರೇಟ್ ಮಾಡಬೇಕಾಗಿದೆ. ಫ್ರಂಟ್ ಎಂಡ್ನ ಆಮೇಲೆ ಬ್ಯಾಕ್ ಎಂಡ್ನ ಎರಡನ್ನೂ ಕಂಬೈನ್ ಮಾಡಬೇಕಾಗಿದೆ, ರೈಟ್? ಸೊ ಆ ಕೇಸ್ನಲ್ಲಿ ನಾವು ಏನೇನು ಮಾಡಬೇಕಾಗುತ್ತೆ, ಯಾವ್ಯಾವ ರೀತಿಯಾದಂತಹ ಕಾನ್ಸೆಪ್ಟ್ಸ್ಗಳ ಬಗ್ಗೆ ನಮಗೆ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು ನಾವು ಬಿಫೋರ್ that. Okay, so ಎರಡನ್ನೂ ಇಂಟಿಗ್ರೇಟ್ ಮಾಡೋಕ್ಕೆ ಮುಂಚೆ ನಮ್ಗೆ ಏನೇನು ಗೊತ್ತಿರಬೇಕು ಅನ್ನೋದ್ರ ಬಗ್ಗೆನೂ ಎಲ್ಲ ನಿಮಗೆ ಹೇಳ್ತಾ ಹೋಗ್ತೀನಿ. ಇವಾಗ ಆಲ್ಮೋಸ್ಟ್ ಎಲ್ಲ ಕಾನ್ಸೆಪ್ಟ್ಸ್ಗಳು ನಿಮ್ಗೆ ಏನಿದಾವೆ ಅಂತಂದರೆ ಬೇಸಿಕ್ ಕಾನ್ಸೆಪ್ಟ್ಸ್ಗಳು, ಬೇಸಿಕ್ ಕರ್ಡ್ ಕಾನ್ಸೆಪ್ಟ್ಸ್ಗಳು ನಿಮ್ಗೆ ಅಂಡರ್ಸ್ಟ್ಯಾಂಡ್ ಆಗಿದೆ. ಲೈಕ್ ರಿಯಾಕ್ಟ್ನಲ್ಲಿ ನಾವು ಹೆಂಗೆ ಯಾವ ರೀತಿ ಲೈಕ್ ಫ್ರಾಗ್ಮೆಂಟ್ಸ್ಗಳನ್ನ ಕ್ರಿಯೇಟ್ ಮಾಡ್ಕೊಳ್ತೀವಿ, ಅಥವಾ API ಕಾಲ್ಸ್ಗಳನ್ನ ಯಾವ ರೀತಿ ಮಾಡ್ತೀವಿ ರಿಯಾಕ್ಟ್ಸ್ನಲ್ಲಿ, Node.js ಒಳಗಡೆ APIನ ಯಾವ ರೀತಿ ರೆಡಿ ಮಾಡ್ಕೊಳ್ತೀವಿ, API end ಪಾಯಿಂಟ್ಸ್ಗಳನ್ನ ಯಾವ ರೀತಿ ರೆಡಿ ಮಾಡ್ಕೊಳ್ತೀವಿ, ಆ ಫ್ರಂಟ್ ಎಂಡ್ನಲ್ಲಿ ನಾವು ಅಥೆಂಟಿಕೇಷನ್ ಅಥರೈಸೇಷನ್ನ ಹೆಂಗೆ API ಕಾಲ್ ಮಾಡ್ತೀವಿ ಅನ್ನೋದನ್ನ ತಿಳ್ಕೊಂಡಿದ್ವಿ, ಬ್ಯಾಕ್ ಎಂಡ್ನಲ್ಲಿ ಅಥೆಂಟಿಕೇಷನ್ ಅಥರೈಸೇಷನ್ ಎಂಡ್ ಪಾಯಿಂಟ್ಸ್ಗಳನ್ನ ಯಾವ ರೀತಿ ಕ್ರಿಯೇಟ್ ಮಾಡೋದು ಅಂತ ತಿಳ್ಕೊಂಡಿದ್ದೀವಿ, ರೈಟ್? ಸೊ ಇವೆಲ್ಲ ನಮ್ಗೆ ಗೊತ್ತಿದೆ, ಬೇಸಿಕ್ ಬೇಸಿಕ್ ಕಾನ್ಸೆಪ್ಟ್ಸ್. ಓಕೆ, ಸೊ ಇವನ್ನೆಲ್ಲ ನಾವು ಇವಾಗ ಏನು ಮಾಡ್ತಾ ಇದೀವಿ ಅಂತಂದರೆ ಕಂಬೈನ್ ಮಾಡ್ತಾ ಇದ್ವಿ. ಕಂಬೈನ್ ಮಾಡಿಬಿಟ್ಟು ಒಂದು full stack ಅಪ್ಲಿಕೇಶನ್ನ ರೆಡಿ ಮಾಡ್ತೀವಿ. ಓಕೆ, ಸೊ ಕಂಬೈನ್ ಮಾಡೋದಕ್ಕೆ ನಮ್ಗೆ ಯಾವ್ಯಾವ ರೀತಿಯಾದಂಥ ಕಾನ್ಸೆಪ್ಟ್ಗಳ ಬಗ್ಗೆ ಕ್ಲಾರಿಟಿ ಇರಬೇಕು. ಫಸ್ಟ್ ಥಿಂಗ್ ಬರುತ್ತೆ ಕುಕೀಸ್, ಇದ್ರ ಬಗ್ಗೆ ನಾವು ಆಲ್ರೆಡಿ ತಿಳ್ಕೊಂಡಿದ್ವಿ. ನೆಕ್ಸ್ಟ್ ಬರುತ್ತೆ ನಮ್ಮದು CORS. Okay, so CORS ಅಂದ್ರೆ ಏನು? ಓಕೆ, ಕೋರ್ಸ್ ಅಂತಲೂ ಕೂಡ ಕೆಲವೊಂದಿಷ್ಟು ಜನ ಕರೀತಾರೆ ಅದಕ್ಕೆ. ಇದು ಏನಪ್ಪ ಅಂತಂದರೆ CORS ಅಂದರೆ ಕ್ರಾಸ್ ಒರಿಜಿನ್ ರಿಸೋರ್ಸ್ ಶೇರಿಂಗ್ ಅಂತ ಅರ್ಥ. ಏನಿದು ಕ್ರಾಸ್ ಒರಿಜಿನ್ ರಿಸೋರ್ಸ್ ಶೇರಿಂಗ್ ಅಂತ ಅಂದರೆ, ಇವಾಗ ಮಾಡರ್ನ್ ವೆಬ್ ಅಪ್ಲಿಕೇಶನ್ಸ್ಗಳು ಏನು ಮಾಡ್ತಾ ಇದ್ದಾವೆ ಅಂತಂದರೆ ಕಂಪ್ಲೀಟ್ ಡೇಟಾ ಆಗಿರ್ಬೋದು, ಅಥೆಂಟಿಕೇಷನ್ ಆಗಿರ್ಬೋದು, ಅಥರೈಸೇಷನ್, ಈ ರೀತಿಯಾದಂತಹ ಎಂಡ್ ಪಾಯಿಂಟ್ಸ್ಗಳನ್ನ ಏನು ಮಾಡ್ತಾ ಇದ್ದಾರೆ ಅವರು API ಆಗಿ ಕನ್ವರ್ಟ್ ಮಾಡ್ತಾ ಇದ್ದಾರೆ. ಏನಕ್ಕೆ API ಆಗಿ ಕನ್ವರ್ಟ್ ಮಾಡ್ತಾ ಇದ್ದಾರೆ? ಒಂದ್ಸತಿ ನಾವು ಕಂಪ್ಲೀಟ್ API ಸರ್ವರ್ನ ಕ್ರಿಯೇಟ್ ಮಾಡ್ಕೊಂಡ್ವಿ ಅಂತಂದರೆ ಆ ಕೇಸ್ನಲ್ಲಿ ನಾವು ಅದೇ ಡೇಟಾನ ಲೈಕ್ ವೆಬ್ ಅಪ್ಲಿಕೇಶನ್ ಕ್ರಿಯೇಟ್ ಮಾಡೋದಕ್ಕೂ ಯೂಸ್ ಮಾಡ್ಬೋದು, ಅದೇ ಸೇಮ್ ಎಂಡ್ ಪಾಯಿಂಟ್ಸ್ಗಳನ್ನ ಒಂದು ಸಿಸ್ಟಮ್ ಅಪ್ಲಿಕೇಶನ್ ರೆಡಿ ಮಾಡೋದಕ್ಕೂ ಯೂಸ್ ಮಾಡ್ಕೋಬೋದು, ಅದೇ ಸೇಮ್ ಎಂಡ್ ಪಾಯಿಂಟ್ಸ್ಗಳನ್ನ ನಾವು ಒಂದು ಮೊಬೈಲ್ ಅಪ್ಲಿಕೇಶನ್ ರೆಡಿ ಮಾಡೋದಕ್ಕೂ ಕೂಡ ಯೂಸ್ ಮಾಡ್ಕೋಬೋದು. ಇವಾಗ ಡಿಫ್ರೆಂಟ್ ಡಿಫ್ರೆಂಟ್ ಡೊಮೈನ್ಸ್ಗಳು ಬಂದ್ಬಿಟ್ವು. ಓಕೆ, ಸೊ ಇವಾಗ ಕ್ರಾಸ್ ಒರಿಜಿನ್ ರಿಸೋರ್ಸ್ ಶೇರಿಂಗ್ ಇದು ಕಾನ್ಸೆಪ್ಟ್ ಏನಕ್ಕೆ ಬಂತು ಅಂತಂದರೆ, ಈ ಕೇಸ್ನಲ್ಲಿ ಏನಾಗುತ್ತೆ ಅಂದರೆ ನಾವು ಒಂದಿಷ್ಟು ಪರ್ಮಿಷನ್ಸ್ಗಳನ್ನ ಕೊಡಬೇಕಾಗತ್ತೆ. ಬಿಕಾಸ್ ಯಾರು ಬೇಕಾದ್ರೂ ಅವರೇ ಬಂದ್ಬಿಟ್ಟು ನಮ್ಮ ಡೇಟಾನ ತೆಗೆಯೋದಕ್ಕಾಗೋದಿಲ್ಲ, ನಮ್ಮ ಬ್ಯಾಕ್ ಎಂಡಿಂದ ಡೇಟಾನ ತಗೊಳ್ಳೋದಕ್ಕಾಗೋದಿಲ್ಲ. ಓಕೆ, ಸೊ ನಾವು ಅಲ್ಲಿ ಏನು ಮಾಡಬೇಕಾಗುತ್ತೆ ಅಂದರೆ ಕೆಲವೊಂದಿಷ್ಟು ಡೊಮೈನ್ಸ್ಗಳನ್ನ ವೈಟ್ ಲಿಸ್ಟ್ ಮಾಡಿ ಇಡಬೇಕಾಗತ್ತೆ. ಏನಿದು white listing? Okay, white listing ಅಂತ ಅಂದರೆ ನಾವು ಈ ವೆಬ್ಸೈಟ್ಲಿಂದ ಅಂದರೆ ಈ ಡೊಮೈನಿಂದ ಲೈಕ್ ಅನ್ಕೊಳ್ಳೋಣ, ಇವಾಗ ಏನಾಗಿದೆ ನಮ್ಮದು ಬ್ಯಾಕ್ ಎಂಡ್ ಸರ್ವರ್ ಎದರಲ್ಲಿ ಹೋಸ್ಟ್ ಆಗಿದೆ ಅಂದರೆ xyz.example.com ಇದರಲ್ಲಿ ನಮ್ದು ಏನಾಗಿದೆ ಅಂತಂದರೆ ನಮ್ಮದು ಬ್ಯಾಕ್ ಎಂಡ್ ಸರ್ವರ್ ಹೋಸ್ಟ್ ಆಗಿದೆ. ಇದು ನಮ್ಮದು ಸಬ್ ಡೊಮೈನ್ ಅಂತ ಇಟ್ಕೊಳ್ಳೋಣ. ಓಕೆ, ಇದು ನಮ್ಮ ಸಬ್ ಡೊಮೈನ್. ಇವಾಗ ಈ ಬ್ಯಾಕ್ ಎಂಡ್ ಸರ್ವರಿಂದ ಡೇಟಾನ ಯಾರ್ಯಾರು ಫೆಚ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾವೇನು ಮಾಡ್ತೀವಿ ಅಂದರೆ ಹೇಳ್ಕೊಡ್ತೀವಿ. ಓಕೆ, ಸೊ ಅಲ್ಲಿ ವೈಟ್ ಲಿಸ್ಟ್ ಮಾಡಿರ್ತೀವಿ, ಲೈಕ್ abc.example.com abc.com ಇವನೇನು ಮಾಡ್ಬೋದು ಅಂತಂದರೆ ನಮ್ಮ ಬ್ಯಾಕ್ ಎಂಡ್ ಸರ್ವರಿಂದ ಡೇಟಾನ ಫೆಚ್ ಮಾಡ್ಬೋದು. ಇವನಿಗೆ ನಾವೇನು ಕೊಟ್ವಿ? ಪರ್ಮಿಷನ್ ಕೊಟ್ವಿ. That is called white listing. Okay, so ಇದನ್ನ ನಾವೇನಂತ ಕರಿತೀವಿ? ವೈಟ್ ಲಿಸ್ಟಿಂಗ್ ಅಂತ ಕರಿತೀವಿ. ಓಕೆ, ಸೊ ಅದೇ ರೀತಿ abc.example.com ಆಗಿರ್ಬೋದು. ಆಮೇಲೆ ನಾವೇನು ಕರಿಬೋದು, ಏನು ಹೇಳ್ಬೋದು, pqr.example.com ಆಗಿರ್ಬೋದು. ಓಕೆ, ಸೊ ಅದಾದಮೇಲೆ admin.example.com ಆಗಿರ್ಬೋದು. ಈ ರೀತಿಯಾದಂಥ ಡಿಫ್ರೆಂಟ್ ಡಿಫ್ರೆಂಟ್ ಸಬ್ ಡೊಮೈನ್ಸ್ಗಳು ಏನು ಮಾಡ್ಬೋದು, ಈಸಿಯಾಗಿ ನಮ್ಮ ಬ್ಯಾಕ್ ಎಂಡಿಂದ ಡೇಟಾನ ಫೆಚ್ ಮಾಡ್ಬೋದು. ಅದಕ್ಕೆ ನಾವೇನು ಮಾಡಬೇಕಾಗುತ್ತೆ ಅಂದರೆ CORS create ಮಾಡಬೇಕಾಗುತ್ತೆ. ಲೈಕ್ CORSನಲ್ಲಿ ವೈಟ್ ಲಿಸ್ಟ್ ಮಾಡಬೇಕಾಗುತ್ತೆ ನಮ್ಮದು ಯಾವ ಸಬ್ ಡೊಮೈನ್ ಫೆಚ್ ಟ್ರೈ ಮಾಡ್ತಾ ಇದೆ ನಮ್ಮದು ಡೇಟಾನ ಅನ್ನೋದನ್ನ. ಓಕೆ, ಸೊ ಇನ್ನು ಕ್ಲಿಯರ್ ಆಗಿ ನಿಮಗೆ ಹೇಳೋದಾದರೆ, ಓಕೆ, ಸೊ ಇವು ಬಂದ್ಬಿಟ್ಟು ನಮ್ಮದು ಯೂಸರ್ಸ್ ಇದ್ದಾರೆ. ಇವ್ರು ಯಾರಪ್ಪ ಅಂತಂದರೆ ಅಷ್ಟು ನಮ್ಮದು ಯೂಸರ್ಸ್. ಓಕೆ, ಇದೇನಪ್ಪ ಅಂತಂದರೆ ನಮ್ಮದು ಫ್ರಂಟ್ ಎಂಡ್ ಸರ್ವರ್, ಇದು ಬಂದ್ಬಿಟ್ಟು ನಮ್ಮದು ಬ್ಯಾಕ್ ಎಂಡ್ ಸರ್ವರ್. ನೋಡಿ, ನೆಟ್ವರ್ಕಿಂಗ್ ಕಾನ್ಸೆಪ್ಟ್ನಲ್ಲಿ ಹೋಗಬೇಡಿ, ನಾನು ಪ್ಯೂರ್ಲಿ ವೆಬ್ ಅಪ್ಲಿಕೇಶನ್ ಬಗ್ಗೆ ಹೇಳ್ತಾ ಇದ್ದೇನೆ. ನೆಟ್ವರ್ಕಿಂಗ್ ಕಾನ್ಸೆಪ್ಟ್ನಲ್ಲಿ ಫ್ರಂಟ್ ಎಂಡ್ ಸರ್ವರ್ ಅಂದರೆ ಒಂದು ಡಿಫ್ರೆಂಟ್ ಕಾನ್ಸೆಪ್ಟ್ ಆಗುತ್ತೆ, ಬ್ಯಾಕ್ ಎಂಡ್ ಸರ್ವರ್ ಅಂದರೆ ಒಂದು ಡಿಫ್ರೆಂಟ್ ಕಾನ್ಸೆಪ್ಟ್ ಆಗುತ್ತೆ. That's completely different. So networking ಕಾನ್ಸೆಪ್ಟ್ಸ್ಗಳಲ್ಲಿ ಏನಾಗುತ್ತೆ ಅಂದರೆ ಫ್ರಂಟ್ ಎಂಡ್ ಸರ್ವರ್ ಅಂದರೆ ನಾವು ಪ್ರಾಕ್ಸೀಸ್ಗಳನ್ನ, ಲೋಡ್ ಬ್ಯಾಲೆನ್ಸರ್ಸ್ಗಳನ್ನ, ಸೊ ಇವನ್ನ ಏನಂತ ಕರಿಬೋದು ಅಂತಂದರೆ ಫ್ರಂಟ್ ಎಂಡ್ ಸರ್ವರ್ ಅಂತ ಕರಿಬೋದು. ಈ ಕೇಸ್ನಲ್ಲಿ ನಮ್ಮದು ಫ್ರಂಟ್ ಎಂಡ್ ಸರ್ವರ್ ಏನಪ್ಪ ಅಂದರೆ ಒಂದು ರಿಯಾಕ್ಟ್ ಅಪ್ಲಿಕೇಶನ್. ಓಕೆ, ಸೊ ನಾನು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಪ್ರಾಕ್ಸೀಸ್ ಬಗ್ಗೆ ಮಾತಾಡ್ತಾ ಇಲ್ಲ, ಲೋಡ್ ಬ್ಯಾಲೆನ್ಸರ್ ಬಗ್ಗೆ ಮಾತಾಡ್ತಾ ಇಲ್ಲ, ನಥಿಂಗ್. ಓಕೆ, ಸೊ ನೀವು ಕನ್ಫ್ಯೂಸ್ ಆಗಕ್ಕೆ ಹೋಗಬೇಡಿ. ಈ ಕೇಸ್ನಲ್ಲಿ users, normal users, front end server our web application using React.js. ನಮ್ಮದು back end server that is our like Node.js and Express.js. Okay, so ಈ ಕೇಸ್ನಲ್ಲಿ ಏನಾಗಿದೆ ಅಂತಂದರೆ ಫ್ರಂಟ್ ಎಂಡ್ ಸರ್ವರ್ ನಮ್ಮದು ಲೈಕ್ ನಾಲ್ಕೈದು ಇದಾವೆ ಅಂತ ಇಟ್ಕೊಳ್ಳೋಣ. Like front end server, once front end server ಬಂದ್ಬಿಟ್ಟು admin.example.com. Okay, so ಈ example.comನ ನಾವೇನು ಮಾಡಿದ್ವಿ ಅಂತಂದರೆ ಇಲ್ಲಿ ಬ್ಯಾಕ್ ಎಂಡ್ ಸರ್ವರ್ನಲ್ಲಿ ವೈಟ್ ಲಿಸ್ಟ್ ಮಾಡಿಟ್ಟಿದ್ವಿ. That means ಈ ಫ್ರಂಟ್ ಎಂಡ್ ಸರ್ವರ್ ಏನು ಮಾಡ್ಬೋದು, ಡೇಟಾಬೇಸಿಂದ, ಸಾರಿ, ಬ್ಯಾಕ್ ಎಂಡ್ ಸರ್ವರಿಂದ ಡೇಟಾನ ತೊಗೋಬೋದು. ಯಾವುದು? admin.example.com ಅನ್ನುವಂಥ front end server back end ಸರ್ವರಿಂದ ಡೇಟಾನ ಫೆಚ್ ಮಾಡ್ಬೋದು. ಬಿಕಾಸ್ ನಾವೇನು ಮಾಡಿದ್ವಿ ಅಂದರೆ ಅದನ್ನ ವೈಟ್ ಲಿಸ್ಟ್ ಮಾಡಿಟ್ಟಿದ್ವಿ. ಅದೇ ಇನ್ನೊಂದು ವೆಬ್ಸೈಟ್ ಇದೆ ಅಂತ ಇಟ್ಕೊಳ್ಳೋಣ, ಲೈಕ್ abc.example.com, example.com. ಈ abc.example.com ಏನಾಗಿದೆ ಅಂತಂದರೆ ನಾವು ಬ್ಯಾಕ್ ಎಂಡ್ ಸರ್ವರಲ್ಲಿ ಇದನ್ನು ವೈಟ್ ಲಿಸ್ಟ್ ಮಾಡಿಲ್ಲ. ಇನ್ ದ್ಯಾಟ್ ಕೇಸ್ ಏನು ಮಾಡೋಕ್ಕಾಗಲ್ಲ ಅಂತಂದರೆ ಈ abc.example.com ಅನ್ನುವಂಥ ಫ್ರಂಟ್ ಎಂಡ್ ಸರ್ವರ್ ಏನಿದೆ ಅದು ಡೇಟಾನ ಬ್ಯಾಕ್ ಎಂಡ್ ಸರ್ವರಿಂದ ಫೆಚ್ ಮಾಡೋದಕ್ಕೆ ಆಗೋದಿಲ್ಲ. ಅಲ್ಲೊಂದು ಎರರ್ ಬರುತ್ತೆ, ಕ್ರಾಸ್ ಒರಿಜಿನ್ ಎರರ್ ಸಮಥಿಂಗ್ ಏನೋ ಸಮಥಿಂಗ್ ಬರುತ್ತೆ, CORS error ಬರುತ್ತೆ. ಸೊ ಅದು ಏನಕ್ಕೆ ಅಂದರೆ ನಾವು ವೈಟ್ ಲಿಸ್ಟ್ ಮಾಡಿಟ್ಟಿರಲ್ಲ ಬ್ಯಾಕ್ ಎಂಡ್ ಸರ್ವರ್ನಲ್ಲಿ. ಏನಕ್ಕೆ ಇದು CORS ಅಷ್ಟು ಇಂಪಾರ್ಟೆಂಟ್ ಆಗುತ್ತಾ? CORS ಏನಕ್ಕೆ ಇಷ್ಟೊಂದು ಇಂಪಾರ್ಟೆಂಟ್ ಆಗುತ್ತೆ ಅಂದರೆ ಇವಾಗ ಹ್ಯಾಕರ್ಸ್ ಯಾರಾದರೂ ಲೈಕ್ ಅಸ್ ನಾವೇನು ಮಾಡ್ತೀವಿ ಅಂತಂದರೆ ಯೂಸರ್ ಡೇಟಾನ ಸ್ಟೀಲ್ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಇನ್ ದ್ಯಾಟ್ ಕೇಸ್ ಲೈಕ್ CORS misconfiguration ಏನಾದರೂ ಸೆಟ್ ಆಗಿತ್ತು ಅಂತಂದರೆ ನಾನು ಯೂಸರ್ದು ಸೆನ್ಸಿಟಿವ್ ಡೇಟಾನ ಏನು ಮಾಡ್ಬೋದು ಅಂದರೆ ಸ್ಟೀಲ್ ಮಾಡ್ಬೋದು using CORS misconfiguration. Like ಒಂದು ವಲ್ನರಬಿಲಿಟಿ ಬರುತ್ತೆ. ಸೊ ಆ ವಲ್ನರಬಿಲಿಟಿನ ಯೂಸ್ ಮಾಡ್ಕೊಂಡು ನಾನು ಏನು ಮಾಡ್ಬೋದು ಅಂದರೆ ಯೂಸರ್ ಸೆನ್ಸಿಟಿವ್ ಇನ್ಫಾರ್ಮೇಷನ್ನ ನಾನು ಸ್ಟೀಲ್ ಮಾಡ್ತಾ ಹೋಗ್ಬೋದು. ಸೊ ಅದಕ್ಕೋಸ್ಕರ ಅದನ್ನು ಲೈಕ್ ಅವಾಯ್ಡ್ ಮಾಡೋದಕ್ಕೋಸ್ಕರ ಏನು ಟಾಪಿಕ್ ಬರುತ್ತೆ ಅಂದರೆ CORS ಅನ್ನುವಂಥ ಒಂದು ಟಾಪಿಕ್ ಬರುತ್ತೆ, ಕ್ರಾಸ್ ಒರಿಜಿನ್ ರಿಸೋರ್ಸ್ ಶೇರಿಂಗ್ ಅಂತ. ಸೊ ಪ್ರತಿಯೊಂದು ರಿಕ್ವೆಸ್ಟ್ ನಾವು ಕಳಿಸ್ದಾಗ್ಲೂ ಕೂಡ ಆ ರಿಕ್ವೆಸ್ಟ್ ಎಲ್ಲಿ ಯಾವ ಲೈಕ್ ಸಬ್ ಡೊಮೈನಿಂದ ಒರಿಜಿನೇಟ್ ಆಗಿದೆ ಅನ್ನೋದು ನಮ್ದು ಏನಿರುತ್ತೆ ಅಂದರೆ ರಿಕ್ವೆಸ್ಟ್ ಬಾಡಿ ಒಳಗಡೆ ಇರುತ್ತೆ. ಆ ಹೆಡರ್ನ ನಾವು ಏನಂತ ಕರಿತೀವಿ ಅಂದರೆ ಒರಿಜಿನ್ ಹೆಡರ್ ಅಂತ ಕರಿತೀವಿ. ಸೊ ಆ ಒರಿಜಿನ್ ಹೆಡರ್ನ ಅದು ಏನು ಮಾಡ್ತದೆ ಅಂದರೆ ವೆರಿಫೈ ಮಾಡ್ಕೊಳ್ಳುತ್ತೆ. ಲೈಕ್ ಈ ಸಬ್ ಡೊಮೈನ್ ಲೈಕ್ ನಾವು ಏನು ಮಾಡ್ತಾ ಇದೀವಿ, ವೈಟ್ ಲಿಸ್ಟ್ ಮಾಡಿಟ್ಟಿದೀವಾ ಅಥವಾ ಇಲ್ವಾ ಅಂತ ಚೆಕ್ ಮಾಡುತ್ತೆ. ಆ ಸಬ್ ಡೊಮೈನ್ ಏನಾದರೂ ವೈಟ್ ಲಿಸ್ಟ್ ಆಗಿತ್ತು ಅಂದರೆ ಇನ್ that case ಏನು ಮಾಡುತ್ತೆ ಅಂದರೆ ರಿಕ್ವೆಸ್ಟ್ ಕಳಿಸುತ್ತೆ ವಾಪಸ್, ಸಾರಿ ರಿಕ್ವೆಸ್ಟ್ಗೆ ರೆಸ್ಪಾನ್ಸ್ ಕಳಿಸುತ್ತೆ ವಾಪಸ್. ಅಕಸ್ಮಾತ್ ಆ ವರ್ಜಿನ್ ಏನಾದರೂ ನಮ್ಮದು ಲೈಕ್ ಸಬ್ ಡೊಮೈನಲ್ಲಿ ಲೈಕ್ ಸಬ್ ಡೊಮೈನ್ ಲಿಸ್ಟ್ನಲ್ಲಿ ವೈಟ್ ಲಿಸ್ಟ್ ಆಗಿಲ್ಲ ಅಂತಂದರೆ ಇನ್ that case ನಾವೇನು ಮಾಡ್ತೀವಿ ಅಂತಂದರೆ ಅದಕ್ಕೆ ಯಾವುದೇ ರೀತಿಯಾದಂತಹ ರೆಸ್ಪಾನ್ಸ್ ಕಳಿಸಲ್ಲ. ವಿ ವಿಲ್ ಸೆಂಡ್ ಒಂದು error message, that is cross origin CORS error message. Okay, so this is very important to understand. Okay, so CORS ಬಗ್ಗೆ ಆಯಿತು. ಕುಕ್ಕೀಸ್ ಬಗ್ಗೆ ನಾವು ಆಲ್ರೆಡಿ ತಿಳ್ಕೊಂಡಿದ್ವಿ. ಇವಾಗ ಈ ವಿಡಿಯೋದಲ್ಲಿ ನಾವೇನು ತಿಳ್ಕೊಳ್ತೀವಿ ಇನ್ನೊಂದು ಕಾನ್ಸೆಪ್ಟ್ ಅಂದರೆ ಕುಕ್ಕೀಸ್ ಬಗ್ಗೆ ನಾವು ಬರೀ ಎಕ್ಸ್ಪ್ಲೈನ್ ಮಾಡ್ತೆ. ಕುಕೀಸ್ನ ನಾವು ಯಾವ ರೀತಿ ಸೆಟ್ ಮಾಡ್ತೀವಿ, ಲೈಕ್ ಫ್ರಂಟ್ ಎಂಡ್ ಸರ್ವರ್ ಅಥವಾ ಫ್ರಂಟ್ ಎಂಡ್ ಯೂಸರ್ಸ್ ಬ್ರೌಸರ್ಸ್ ಒಳಗಡೆ ನಾವು ಯಾವ ರೀತಿ ಕುಕೀಸ್ನ ಸೆಟ್ ಮಾಡ್ತೀವಿ ಅನ್ನೋ ಕಾನ್ಸೆಪ್ಟ್ ಬಗ್ಗೆ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದಿಲ್ಲ. ಸೊ ಈ ವಿಡಿಯೋದಲ್ಲಿ ನಾನು ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ, ಯಾವ ರೀತಿ ನಾವು ಬೈ ಡಿಫಾಲ್ಟ್ ಬೈ ಆಟೋಮೆಟಿಕಲಿ ಯಾರಾದರೂ ಯೂಸರ್ ಲೈಕ್ ರಿಕ್ವೆಸ್ಟ್ ಕಳಿಸಿದ್ರೆ ಯೂಸರ್ ನೇಮ್ ಪಾಸ್ವರ್ಡ್ ಹಾಕ್ಬಿಟ್ಟು ನಾವು ಆಟೋಮೆಟಿಕ್ಲಿ ಕುಕೀಸ್ಗಳನ್ನ ಯಾವ ರೀತಿ ಸೆಟ್ ಮಾಡ್ಕೊಳ್ತೀವಿ, ಅಲ್ಲಿ ಯಾವ್ಯಾವ ರೀತಿಯಾದಂಥ ಹೆಡರ್ಸ್ಗಳು ಬರ್ತವೆ, ಲೈಕ್ ಸೆಕ್ಯೂರ್ ಅಂತ ಬರುತ್ತೆ, ಅದಾದಮೇಲೆ HTTP only ಅಂತ ಬರುತ್ತೆ. ಸೊ ಈ ರೀತಿಯಾದಂಥ ಕೆಲವೊಂದಿಷ್ಟು ಹೆಡರ್ಸ್ಗಳಿದ್ದಾವೆ. ಆ ಹೆಡರ್ಸ್ ಮೀನಿಂಗ್ ಏನು ಲಾಸ್ಟ್ ವೀಡಿಯೋದಲ್ಲೇ ಹೇಳಿದ್ದೆ. Secure means HTTPS headers like ಪ್ರೋಟೋಕಾಲ್ಸ್ಗಳಲ್ಲಿ ಮಾತ್ರ ಟ್ರಾನ್ಸ್ಫರ್ ಆಗಬೇಕು. HTTP only ಅಂತಂದರೆ HTTP so like ಜಾವಾಸ್ಕ್ರಿಪ್ಟಿಗೆ ಅದು ಅಕ್ಸೆಸ್ ಆಗಲ್ಲ, ಬರೀ HTTP ಪ್ರೋಟೋಕಾಲ್ಸ್ಗಳಲ್ಲಿ ಮಾತ್ರ ಅದು ಏನು ಮಾಡ್ಬೋದು ಅಂದರೆ ನಾವು ಟ್ರಾನ್ಸ್ಫರ್ ಮಾಡ್ಬೋದು. ಸೊ ಆ ರೀತಿಯಾದಂತಹ ಕೆಲವೊಂದಿಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳಿರ್ತವೆ, ಫ್ಲ್ಯಾಗ್ಸ್ಗಳಿರ್ತವೆ ಪ್ರತಿಯೊಂದು ಕುಕೀಸ್ಗೂ ಕೂಡ, ಅದನ್ನ ನಾವು ಸೆಟ್ ಮಾಡಬಹುದು. ಅದಾದಮೇಲೆ ಕುಕೀಸ್ಗೆ ಆದಂತಹ ಕೆಲವೊಂದಿಷ್ಟು ಎಕ್ಸ್ಪೈರಿ ಟೈಮ್ಸ್ಗಳಿರ್ತವೆ, ಅದನ್ನ ಎಕ್ಸ್ಪೈರಿ ಟೈಮ್ಸ್ಗಳನ್ನ ನಾವು ಸೆಟ್ ಮಾಡ್ಬೋದು. These are some like common methods for cookies. So ಇವು ಎರಡು ಕಾನ್ಸೆಪ್ಟ್ಸ್ಗಳು ನಿಮಗೆ ಕ್ಲಿಯರ್ ಇರಬೇಕು, ಒಂದು ಫ್ರಂಟ್ ಎಂಡ್ನ ಆಮೇಲೆ ಬ್ಯಾಕ್ ಎಂಡ್ನ ಇಂಟಿಗ್ರೇಟ್ ಮಾಡೋದಕ್ಕೆ. ಫಸ್ಟ್ ಒನ್ ಬಂದ್ಬಿಟ್ಟು CORS, second one ಬಂದ್ಬಿಟ್ಟು ಕುಕೀಸ್. ಓಕೆ, ಸೊ ಕುಕೀಸ್ ಬಗ್ಗೆ ಆಲ್ರೆಡಿ ಮಾತಾಡಿದ್ವಿ, CORS ಬಗ್ಗೆ ನಿಮಗೆ ಆಲ್ರೆಡಿ ಇವಾಗ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ. CORS ಬಗ್ಗೆ ನಿಮಗೆ ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ, ಇನ್ನೂ ಏನಾದರೂ ಲೈಕ್ ಕ್ವಶನ್ಸ್ಗಳಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕೇಳ್ಬೋದು, ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಅಥವಾ ನೀವು ಇನ್ಸ್ಟಾಗ್ರಾಮ್ ಅಥವಾ ಲಿಂಕ್ಡಿನಲ್ಲಿ ನನಗೆ ಕನೆಕ್ಟ್ ಆಗಿಬಿಟ್ಟು ಅಲ್ಲಿ ಕೂಡ ನೀವು ಕ್ವಶನ್ಸ್ಗಳನ್ನ ಕೇಳ್ಬೋದು, ಅಲ್ಲಿ ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಇವಾಗ ಏನು ಮಾಡೋಣ ಅಂತಂದರೆ ಕೋಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ನಮ್ಮ ಹತ್ರ ಆಲ್ರೆಡಿ ಫ್ರಂಟ್ ಎಂಡ್ ಒಂದು ಲಾಗಿನ್ ಪೇಜ್ನ ರೆಡಿ ಮಾಡಿಟ್ಟಿದ್ವಿ, ಅದೇ ರೀತಿ ಬ್ಯಾಕ್ ಎಂಡ್ದು ಕೂಡ ಒಂದು ಆತ್ ಸರ್ವರ್ನ ಕ್ರಿಯೇಟ್ ಮಾಡ್ಕೊಂಡಿದ್ವಿ. ಸೊ ಇವು ಎರಡನ್ನೂ ನಾವು ಇವಾಗ ಏನು ಮಾಡೋಣ ಅಂತಂದರೆ ಇಂಟಿಗ್ರೇಟ್ ಮಾಡೋಣ. React.js, Node.js ಎರಡನ್ನೂ ಏನು ಮಾಡೋಣ, ಕಂಬೈನ್ ಮಾಡೋಣ. Okay, let's go to VS Code. Okay, so front ಎಂಡ್ನಲ್ಲಿ MERN course ಒಳಗಡೆ ನಾವು React.js ಕೋರ್ಸ್ನಲ್ಲಿ ಓಕೆ, ಸೊ ಇಲ್ಲೊಂದು ಆತ್ ಎಕ್ಸಾಂಪಲ್ ಸಮಥಿಂಗ್ ಏನೋ ಮಾಡಿದ್ವಿ, ಇದೇ ಇರಬೇಕು ಮೇ ಬಿ. ನಂಗೆ ಅಷ್ಟೊಂದು ನೆನಪಿಲ್ಲ, ಬಟ್ ಐ ಥಿಂಕ್ ಇದೇ ಇರ್ಬೋದು. Show more options.
Open with code. Okay, I think this is the one. Let me run this thing. Okay, so ಅಂದರೆ ನಮಗೆ ಗೊತ್ತಾಗುತ್ತೆ ಇದು ಏನು ಅಂತ. Okay, yes, this is the one. Okay, so ಇಲ್ಲಿ ಇಮೇಲ್ ಅಡ್ರೆಸ್ ಹಾಕಬೇಕು, ಆಮೇಲೆ ಪಾಸ್ವರ್ಡ್ ಹಾಕಬೇಕು. ನಮ್ಗೆ ಏನು ಬರುತ್ತೆ ಅಂದರೆ ರೆಸ್ಪಾನ್ಸ್ ಬರುತ್ತೆ. ಸೊ ಇಲ್ಲಿ ನನಗೆ ನೆನಪಿಲ್ಲ ಯಾವ ಇಮೇಲ್ ಅಡ್ರೆಸ್ನ ನಾವು ಯೂಸ್ ಮಾಡ್ತಾ ಇದ್ವಿ ಅಂತ. ಸೊ ಅದಕ್ಕೋಸ್ಕರ I let it be. Okay, so ಇಲ್ಲಿ ನಾವು ಕೋಡ್ ಒಳಗಡೆ ಬಂದರೆ ಇದೇನು ಮಾಡ್ತಾ ಇದೆ ಅಂತಂದರೆ ಯೂಸರ್ ನೇಮ್ ಪಾಸ್ವರ್ಡ್ನ ಲೈಕ್ ಬ್ಯಾಕ್ ಎಂಡ್ ಸರ್ವರ್ಗೆ ಕಳಿಸ್ತಾ ಇದ್ದೇವೆ. dummyjson.com auth ಲಾಗಿನ್ನ ಯೂಸ್ ಮಾಡ್ಕೊಂಬಿಟ್ಟು. ಓಕೆ, dummyjson.auth ಲಾಗಿನ್ಗೆ ಇದು ಹಿಟ್ ಮಾಡ್ತಾ ಇತ್ತು. Okay, so if you remember React.js. All right, so ಈಗ ನಾವೇನು ಮಾಡಬೇಕು ಅಂತಂದರೆ ಇದು ನಮ್ಮದು ಫ್ರಂಟ್ ಎಂಡ್ ಸರ್ವರ್ ಆಯಿತು. ಇವಾಗ ಬ್ಯಾಕ್ ಎಂಡ್ ಸರ್ವರ್ ರನ್ ಮಾಡ್ಕೊಳ್ಳೋಣ. ಬ್ಯಾಕ್ ಎಂಡ್ ಸರ್ವರ್ ನಮ್ದು ಎಲ್ಲಿದೆ ಅಂತಂದರೆ ಅಲ್ಲಿ just come back. Okay, it's in Node.js course, ಅದರೊಳಗಡೆ auth server, this is the one. ಇಲ್ಲಿ ನಾವೇನು ಮಾಡಬೇಕಾಗಿದೆ ಅಂತಂದರೆ ಓಪನ್ ವಿತ್ ಕೋಡ್ ಮಾಡಬೇಕಾಗಿದೆ. ಓಕೆ, ಸೊ ಇದು ನಮ್ಮದು ಲೈಕ್ ಆತ್ ಸರ್ವರ್. ಅದಾದಮೇಲೆ ನಾವು ಇಲ್ಲಿ ಯೂಸರ್ ಕಂಟ್ರೋಲರ್ಸ್ ಬಂದರೆ ಹ್ಯಾಂಡಲ್ ಲಾಗಿನ್ ಅಂತ ಕಾನ್ಸೆಪ್ಟ್ ಇದೆ. ಇಲ್ಲಿ ನಾವೇನು ಮಾಡ್ತಾ ಇದೀವಿ ಅಂತಂದರೆ JWT ಟೋಕನ್ನ ಕ್ರಿಯೇಟ್ ಮಾಡ್ತಾ ಇದ್ವಿ. ಕ್ರಿಯೇಟ್ ಮಾಡಿಬಿಟ್ಟು ಏನು ಮಾಡ್ತೀವಿ ಅಂತಂದರೆ ಇದನ್ನು ಎರಡನ್ನೂ ನಾವು ಲೈಕ್ ರಿಕ್ವೆಸ್ಟ್ ಬಾಡಿ ಒಳಗಡೆ ಕಳಿಸ್ತಾ ಇದ್ವಿ. ನಮಗೆ ಟೋಕನ್ನ ಮಾತ್ರ ಏನು ಮಾಡಬೇಕು ಅಂದರೆ ರಿಕ್ವೆಸ್ಟ್ ಬಾಡಿನಲ್ಲಿ ಕಳಿಸ್ಬೇಕು. ಅದಾದಮೇಲೆ ರಿಫ್ರೆಶ್ ಟೋಕನ್ ಏನಿರುತ್ತಲ್ಲ ಅದನ್ನು ನಾವು ಡೈರೆಕ್ಟ್ ಆಟೋಮೆಟಿಕ್ಲಿ ಕುಕೀಸ್ ಒಳಗಡೆ ಸೆಟ್ ಮಾಡಿ ಕಳಿಸ್ಬೇಕು. That means automatically ಅದು ಕುಕೀಸ್ ಒಳಗಡೆ ಸೇವ್ ಆಗಬೇಕು. ಸೊ ಆ ರೀತಿ ನಾವು ಮಾಡಬೇಕಾಗಿದೆ. ಸೊ ಇಲ್ಲಿ ನಾವೇನು ಮಾಡ್ತಾ ಇದೀವಿ ಅಂತಂದರೆ ಆ ರೀತಿ ಮಾಡ್ತಾ ಇಲ್ಲ. We are sending like access token and JWT refresh token ಎರಡನ್ನೂ ನಾವು ಬಾಡಿ ಒಳಗಡೆ ಕಳಿಸ್ತಾ ಇದ್ವಿ. ಸೊ ಅದನ್ನು ನಾವು ಇವಾಗ ಅವಾಯ್ಡ್ ಮಾಡಬೇಕು. ಓಕೆ, ಸೊ ಇಲ್ಲಿ ನೋಡ್ಬೋದು ಟೋಕನ್ ಆಮೇಲೆ ರಿಫ್ರೆಶ್ ಟೋಕನ್ ಎರಡನ್ನೂ ಕಳಿಸ್ತಾ ಇದ್ವಿ, ರೈಟ್? ಸೊ ಇವಾಗ ನಾನು ರಿಫ್ರೆಶ್ ಟೋಕನ್ನ ಇಲ್ಲಿಂದ ತೆಗೆದು ಹಾಕ್ತೀನಿ. Okay, I just save this thing. ಇವಾಗ ಟೋಕನ್ ಅಷ್ಟೇ ಹೋಗುತ್ತಾ. ಸೊ ರಿಫ್ರೆಶ್ ಟೋಕನ್ನ ನಾವು ಎಲ್ಲಿ ಕಳಿಸ್ಬೇಕು ಅಂದರೆ ರಿಕ್ವೆಸ್ಟ್ ಕುಕೀಸ್ ಒಳಗಡೆ ಕಳಿಸ್ಬೇಕು. ಸಾರಿ, ರೆಸ್ಪಾನ್ಸ್ ಕುಕ್ಕೀಸ್ ಒಳಗಡೆ. Response dot cookies, it's a function. So ಈ ಫಂಕ್ಷನ್ ಒಳಗಡೆ ನಾವು ಏನೇನು ಕಳಿಸ್ಬೇಕಾಗತ್ತೆ ಅಂದರೆ ಫಸ್ಟು ಕುಕಿ ನೇಮ್ ಕಳಿಸ್ಬೇಕು, that is refresh token. Okay, so ಅದಾದಮೇಲೆ ನಾನು ಏನು ಕಳಿಸ್ತೀನಿ, like have to set it like this so it can understand it's a string. Okay, so ಯಾವ ರೀತಿಯಾದಂತಹ ರಿಫ್ರೆಶ್ ಟೋಕನ್ ಅದ್ರದ್ದು ವ್ಯಾಲ್ಯೂ ಏನಿದೆ ಅದನ್ನು ನಾವು ಇಲ್ಲಿ ಕಳಿಸ್ತೀವಿ. ಓಕೆ, ಸೊ ಅದಾದಮೇಲೆ ನಾವು ಏನು ಮಾಡ್ತೀವಿ ಅಂದರೆ ಕೆಲವೊಂದಿಷ್ಟು ಪ್ಯಾರಾಮೀಟರ್ಸ್ ಕಳಿಸ್ತೀವಿ, like HTTP only equals to true ಕೊಡ್ತೀವಿ. ಸೊ ಈ ಕೇಸ್ನಲ್ಲಿ ಏನಾಗುತ್ತೆ ಅಂತಂದರೆ HTTP only true ಕೊಟ್ಟಾಗ ಅದು ಲೈಕ್ HTTP protocol ಕಾಲ್ನಲ್ಲಿ ಅಷ್ಟೇ ಟ್ರಾನ್ಸ್ಫರ್ ಆಗುತ್ತೆ. ಜಾವಾ ಸ್ಕ್ರಿಪ್ಟಿಂದ ನಾವು ಅದನ್ನ ಏನು ಮಾಡೋಕ್ಕಾಗಲ್ಲ ಅಂದರೆ ಆಕ್ಸೆಸ್ ಮಾಡೋಕ್ಕಾಗಲ್ಲ. ಇದರಿಂದ ನಾವೇನು ಮಾಡ್ಬೋದು ಅಂತಂದರೆ ಲೈಕ್ ಕ್ರಾಸ್ ಸೈಟ್ ಸ್ಕ್ರಿಪ್ಟಿಂಗ್ ಆದಾಗ ಲೈಕ್ ಯಾರಾದರೂ ಸೆಷನ್ ಹೈಜಾಕ್ ಮಾಡೋದಕ್ಕೆ ಟ್ರೈ ಮಾಡಿದ್ರೆ we can avoid that thing. So ಅವ್ರು ಏನು ಮಾಡ್ಬೋದು ಅಂದರೆ ಆಕ್ಸೆಸ್ ಟೋಕನ್ನ ಅಷ್ಟೇ ಏನು ಮಾಡ್ಬೋದು, ಹೈಜಾಕ್ ಮಾಡ್ಬೋದು. ಬಟ್ ಇನ್ ದಿಸ್ ಕೇಸ್ ಅವ್ರು ರಿಫ್ರೆಶ್ ಟೋಕನ್ನ ತಗೊಳ್ಳೋದಕ್ಕಾಗಲ್ಲ, ಕದಿಯೋದಕ್ಕಾಗೋದಿಲ್ಲ. ಓಕೆ, ಸೊ ಇದರೊಳಗಡೆ ಸೆಕ್ಯೂರ್ ಅನ್ನುವಂತಹ ಫ್ಲ್ಯಾಗ್ನ ನಾವು ಸೆಟ್ ಮಾಡ್ತೀವಿ. ಸೆಕ್ಯೂರ್ ಈ ಕೇಸ್ನಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ ಅಂತಂದರೆ ಫಾಲ್ಸ್ ಮಾಡ್ತಾ ಇದ್ದೀನಿ, ಬಿಕಾಸ್ ಇವಾಗ ನಮ್ಮ ಹತ್ರ ಏನಿಲ್ಲ, HTTPS ಇಲ್ಲ. ಓಕೆ, ಸೊ HTTPS protocol ಇಲ್ಲ, ನಮ್ಮ ಹತ್ರ SSL certificate ಇಲ್ಲ, ಇದನ್ನ HTTPನ ನಾವು HTTPS convert ಮಾಡೋದಕ್ಕೆ. ಸೊ ಅದಕ್ಕೋಸ್ಕರ ಸೆಕ್ಯೂರ್ನ ಫಾಲ್ಸ್ ಆಗಿ ಇಟ್ಟಿರ್ತೀನಿ. ಬಟ್ ಪ್ರೊಡಕ್ಷನಲ್ಲಿ ನಾವು ಏನು ಮಾಡ್ತೀವಿ ಅಂದರೆ ಸೆಕ್ಯೂರ್ನ ಟ್ರೂ ಮಾಡ್ಕೊಳ್ತೀವಿ. HTTPS request ಇದ್ದರೆ ಮಾತ್ರ ಇದೇನಾಗಬೇಕು ಅಂದರೆ ಟ್ರಾನ್ಸ್ಫರ್ ಆಗಬೇಕು. ಸೊ ಆ ರೀತಿ ಮಾಡೋದಕ್ಕೆ. ಅದಾದಮೇಲೆ ನಾವು ಇನ್ನೊಂದು ಸೆಟ್ ಮಾಡ್ಬೋದು, ಮ್ಯಾಕ್ಸ್ ಏಜ್. ಅದನ್ನ ನಾವು ಏನು ಬೇಕಾದ್ರೂ ಸೆಟ್ ಮಾಡ್ಕೊಳ್ಳೋಣ ಇಲ್ಲಿ ಲೈಕ್ ದಿಸ್. ಅದಾದಮೇಲೆ ಸೇಮ್ ಸೈಟ್ನ ನಾವು ಸೆಟ್ ಮಾಡ್ಬೋದು, same site strict. Okay, so ಈ ಕೇಸ್ನಲ್ಲಿ ಏನಾಗುತ್ತೆ ಅಂದರೆ ರಿಫ್ರೆಶ್ ಟೋಕನ್ ಆಟೋಮೆಟಿಕ್ಲಿ ಕುಕೀಸ್ ಒಳಗಡೆ ಸೆಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಇದನ್ನ ಏನು ಮಾಡೋಣ ಅಂತಂದರೆ ರನ್ ಮಾಡೋಣ, npm run dev, I think no, npm start, I think yeah, npm start. So ಅದಾದಮೇಲೆ ನಾನು ಏನು ಮಾಡ್ತೀನಿ, ಇನ್ಸೋಮೇನಿಯಾ ಓಪನ್ ಮಾಡ್ಕೊಳ್ತೀನಿ. ಓಕೆ, ಸೊ ಇಲ್ಲಿ ಲಾಗಿನ್ ಸಕ್ಸಸ್ ಟೋಕನ್ ಬರ್ತಾಯಿತ್ತು, ರಿಫ್ರೆಶ್ ಟೋಕನ್ ಬರ್ತಾಯಿತ್ತು, ರೈಟ್? ಸೊ ಅಲ್ಲೇ ನಾವೇನು ಮಾಡ್ತೀವಿ ಇವಾಗ ಅಂತಂದರೆ I will send this thing. ಇವಾಗ ಏನಾಗುತ್ತೆ ಅಂದರೆ ಆಕ್ಸೆಸ್ ಟೋಕನ್ ಅಷ್ಟೇ ಬರುತ್ತೆ, ಬಟ್ ಕುಕೀಸ್ನಲ್ಲಿ ನೋಡಿದ್ರೆ here we go, refresh token ಬರ್ತಾ ಇದೆ. ಇದೇನಾಗ್ತಾ ಇದೆ, ರಿಫ್ರೆಶ್ ಟೋಕನ್ ಆಟೋಮೆಟಿಕ್ಲಿ ಕುಕೀಸ್ ಒಳಗಡೆ ಸೆಟ್ ಆಗುತ್ತೆ. ಸೊ ಇಲ್ಲೇನಾಗುತ್ತೆ ಅಂದರೆ ನಮ್ಮದು ಬಾಡಿ ಒಳಗಡೆ ಟೋಕನ್ ಅಷ್ಟೇ ಬರುತ್ತೆ. ಸೊ ಇದನ್ನ ನಾವು ಈ ರೀತಿ ಸೆಟ್ ಮಾಡ್ಬೋದು. ಆಟೋಮೆಟಿಕ್ಲಿ ಬ್ಯಾಕ್ ಎಂಡಿಂದ ನಾವು ಏನು ಮಾಡ್ಬೋದು, ಫ್ರಂಟ್ ಎಂಡಲ್ಲಿ ಕುಕೀಸ್ಗಳನ್ನ ಸೆಟ್ ಮಾಡ್ಬೋದು. ಓಕೆ, ಸೊ ಇದನ್ನ ಇಂಪ್ಲಿಮೆಂಟ್ ಇಲ್ಲಿ ಮಾಡಿದ್ವಿ. ಇವಾಗ ಏನು ಮಾಡಬೇಕು ಅಂತಂದರೆ ಬ್ಯಾಕ್ ಎಂಡ್ನ ಆಮೇಲೆ ಫ್ರಂಟ್ ಎಂಡ್ನ ಎರಡನ್ನೂ ಇಂಟಿಗ್ರೇಟ್ ಮಾಡಬೇಕು. ದಟ್ ಮೀನ್ಸ್ ಜಾಯಿನ್ ಮಾಡಬೇಕು, ಒಂದು full stack ಅಪ್ಲಿಕೇಶನ್ ಆಗಿ ಕನ್ವರ್ಟ್ ಮಾಡಬೇಕು. ಹಾಗೆ ನಾನು ಏನು ಮಾಡಬೇಕಾಗುತ್ತೆ ಅಂದರೆ ಫಸ್ಟ್ ನಾನು ಇಲ್ಲಿಗೆ ಹೋಗ್ತೀನಿ, login.jsx ಬರ್ತೀನಿ. ದ್ಯಾಟ್ಸ್ ಸೊ ಇಲ್ಲಿ dummyjson.com.auth ಇದೆ ಅಲ್ಲ, ಸೊ ಅದನ್ನ ನಾನು ಏನು ಮಾಡಬೇಕಾಗಿದೆ, ಚೇಂಜ್ ಮಾಡಬೇಕಾಗಿದೆ. ಇವಾಗ ನಾವು ಏನು ಯೂಸ್ ಮಾಡ್ಕೊಳ್ತೀವಿ ಅಂದರೆ ಈ ಎಂಡ್ ಪಾಯಿಂಟ್ನ ಯೂಸ್ ಮಾಡ್ಕೊಳ್ತೀವಿ. I just copy this thing, will come here and I paste this thing here. Okay, so ಅದಾದಮೇಲೆ ನೆಕ್ಸ್ಟ್ ಥಿಂಗ್ ಏನು ಮಾಡಬೇಕು ಅಂತಂದರೆ ನಾ ಏನೇನು ಡೇಟಾ ಕಳಿಸ್ತಾ ಇದ್ದೆ ಪೋಸ್ಟ್ನಲ್ಲಿ ಅಂತಂದರೆ ಇಮೇಲ್ ಆಮೇಲೆ ಪಾಸ್ವರ್ಡ್ ಅನ್ನುವಂತಹ ಎರಡು ವೇರಿಯೇಬಲ್ಸ್ಗಳನ್ನ ಕಳಿಸ್ತಾ ಇದ್ದೆ ಇಲ್ಲಿ, ಬಟ್ ಯೂಸರ್ ನೇಮ್ ಕಳಿಸ್ತಾ ಇದ್ವಿ. ಸೊ ಬಟ್ ಇಲ್ಲಿ ನಾ ಏನು ಮಾಡ್ಬೋದು ಅಂತಂದರೆ ಜಸ್ಟ್ ಈ ರೀತಿ ಮಾಡ್ಬೋದು, like email equals to user name. So ಈ ರೀತಿ ನಾನು ಸೆಟ್ ಮಾಡಿಬಿಟ್ಟು ಕಳಿಸ್ಬೋದು. ಓಕೆ, ಸೊ ಪಾಸ್ವರ್ಡ್ ಆಗಿ ಹೋಗುತ್ತೆ. ಸೊ ಇದನ್ನ ಸೇವ್ ಮಾಡ್ಕೊಳ್ಳೋಣ. ಸೇವ್ ಮಾಡ್ಕೊಂಬಿಟ್ಟು ಇವಾಗ ಏನು ಮಾಡ್ತೀನಿ ನಾನು, ಜಸ್ಟ್ abc@gmail.com ಇದೆಯಲ್ಲ, ಆಮೇಲೆ 123 ಪಾಸ್ವರ್ಡ್ ಇದೆ. ಸೊ ಇದನ್ನ ಏನು ಮಾಡ್ತೀನಿ, ಇಲ್ಲಿ ಹಾಕ್ತೀನಿ. Okay, so abc@gmail.com, password ಬಂದ್ಬಿಟ್ಟು 123. ಇವಾಗ ಸೈನ್ ಇನ್ ಕೊಟ್ಟರೆ ಇಲ್ಲಿ ನನಗೆ ಏನಾಗುತ್ತೆ ಅಂದರೆ ಬ್ಯಾಕೆಂಡಲ್ಲಿ ಒಂದು ಎರರ್ ಬರುತ್ತೆ, that is CORS error.
Login success. Okay, I think ನಾವು ಇದನ್ನ ಆಲ್ರೆಡಿ ಹ್ಯಾಂಡಲ್ ಮಾಡಿದ್ದೀವಿ. So that's why it's saying login success. Let's go to cookies and see. Okay, so ಇಲ್ಲೇನಾಗಿಲ್ಲ ಅಂತಂದರೆ ನನ್ನ ಹತ್ರ ಆಕ್ಸೆಸ್ ಟೋಕನ್ ಬಂದಿಲ್ಲ. I'll just delete this thing, delete this thing, delete this thing again. So sign in again. ನೋಡಿ, ಆಕ್ಸೆಸ್ ಟೋಕನ್ ನನ್ನ ಹತ್ರ ಇಲ್ಲಿ ಬಂದಿಲ್ಲ. ಸೊ ಆದರೆ ನಾನು ಇಲ್ಲಿ ಕನ್ಸೋಲ್ನಲ್ಲಿ ಹೋದರೆ ಸೊ ಲಾಗಿನ್ ಅಂದರೂ ಆಗ್ತಾ ಇದೆ ಇಲ್ಲಿ. ಓಕೆ, ಸೊ CORS error ಏನಕ್ಕೆ ಬರಲಿಲ್ಲ ಇಲ್ಲಿ ಅಂತಂದರೆ I already added CORS here. Okay, so ಅದಕ್ಕೋಸ್ಕರ ಏನು ಮಾಡ್ತಾ ಇದೆ ಅಂತಂದರೆ ಇಲ್ಲಿ ನನಗೆ CORS error ಬರ್ತಾ ಇಲ್ಲ. If I remove this thing, CORSನ ನಾನು ಏನಾದರೂ ರಿಮೂವ್ ಮಾಡಿದ್ರೆ ಸೊ ಇಲ್ಲೇನಾಗುತ್ತೆ ಅಂದರೆ ಆ ಎರರ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಓಕೆ, ಸೊ ಇವಾಗ ಸೈನ್ ಇನ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನೋಡ್ಬೋದು ಇಲ್ಲೇನು ಬರುತ್ತೆ, network error, Axios error, code error, like something something. Okay, so ಇದು ಆ್ಯಕ್ಚುಲಿ ಏನಪ್ಪ ಅಂತಂದರೆ ಒಂದು CORS error ಆಗಿರುತ್ತೆ. How to find it if it is a CORS error or not. Okay, ಇಲ್ಲಿ ಮೇಲ್ಗಡೆ ಇದೆ ನೋಡಿ, Axios to XML HTTP request from origin has been blocked by CORS policy. Okay, ಇವಾಗ ಏನಾಗಿದೆ ಅಂದರೆ CORS ಇಲ್ಲಿ ಬ್ಲಾಕ್ ಆಗಿದೆ. ಸೊ ಇದನ್ನು ತೆಗೆದು ಹಾಕಬೇಕು ಅಂತಂದರೆ what I need to do, I need to install one package. Okay, so ಪ್ಯಾಕೇಜ್ನ ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ, but again I will show you how to do it. Okay, so npm install CORS ಅಂತ ಕೊಟ್ಟರೆ ನಮ್ದು ಏನಾಗುತ್ತೆ ಅಂದರೆ CORS install ಆಗುತ್ತೆ. ಸೊ CORS install ಆದಮೇಲೆ ನಾವೇನು ಮಾಡಬೇಕಾಗುತ್ತೆ ಅಂದರೆ CORSನ ಇಲ್ಲಿ ಇಂಪೋರ್ಟ್ ಮಾಡ್ಕೋಬೇಕಾಗುತ್ತೆ. That import CORS from CORS. Okay, CORS ಅಲ್ಲಿ ಇಂಪೋರ್ಟ್ ಆದಮೇಲೆ ನಾನು ಏನು ಮಾಡ್ತೀನಿ, ಇಲ್ಲಿ app dot use CORS ಅಂತ ಕೊಡ್ತೇನೆ. ಓಕೆ, ಸೊ ಇಷ್ಟು ಕೊಟ್ಟುಬಿಟ್ಟು ಸೇವ್ ಮಾಡಿದಾಗ ಸೊ ಇದೇನಾಗುತ್ತೆ ಅಂದರೆ ಆ ಎರರ್ ಹೊರಟೋಗುತ್ತೆ. ಓಕೆ, ಸೊ ಇಲ್ಲಿ ಸೈನ್ ಇನ್ ಮಾಡಿದ್ರೆ here we go, ನಮಗೇನಾಗ್ತಾ ಇದೆ, ಟೋಕನ್ ಇಲ್ಲಿ ಸಿಗ್ತಾ ಇದೆ. ಬಟ್ ಏನಾಗ್ತಾ ಇಲ್ಲ, ಇನ್ನೊಂದು ಕಾನ್ಸೆಪ್ಟ್ ಏನಪ್ಪ ಅಂತಂದರೆ ನಮ್ಗೆ ಇಲ್ಲಿ ಕುಕೀಸ್ ಸೆಟ್ ಆಗ್ತಾ ಇಲ್ಲ. Okay, sorry, I think set ಆಗಿರ್ಬೋದು. Come here and see. No, cookies ಇಲ್ಲಿ ಏನಾಗ್ತಾ ಇಲ್ಲ ಅಂತಂದರೆ ಸೆಟ್ ಆಗ್ತಾ ಇಲ್ಲ. ಕುಕೀಸ್ನ ಯಾವ ರೀತಿ ಸೆಟ್ ಮಾಡಬೇಕು ಅದನ್ನು ನೋಡ್ಕೊಳ್ಳೋಣ. ಓಕೆ, ಸೊ ಅದನ್ನು ಮಾಡೋದಕ್ಕೆ ನಾ ಏನು ಮಾಡಬೇಕಾಗತ್ತೆ ಅಂದರೆ CORSನಲ್ಲಿ ಬಂದ್ಬಿಟ್ಟು ನಾವು ಎಕ್ಸ್ಪ್ಲಿಸಿಟ್ಲಿ ಒಂದು ಏನು ಮಾಡ್ತೀವಿ ಅಂತಂದರೆ ಒಂದು ಲೈಕ್ ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡ್ಕೊಡ್ತೀವಿ. ಅದು ಬಂದ್ಬಿಟ್ಟು ಒರಿಜಿನ್ ಅಂತ. ಸೊ ಒರಿಜಿನ್ ಏನಪ್ಪ ಅಂದರೆ ನಮ್ಮ ಕೇಸ್ನಲ್ಲಿ ಇಲ್ಲಿ local host. So local host, but ಅದು ಪೋರ್ಟ್ ನಂಬರ್ ಏನಿದೆ, ಪೋರ್ಟ್ ನಂಬರ್ ನೋಡೋದಾದರೆ 5173 ಇದೆ. ಓಕೆ, ಸೊ ಇಲ್ಲಿ ಏನು ಹೇಳ್ತೀನಿ ಅಂತಂದರೆ ನಾನು Local host 5173. ಅದಾದಮೇಲೆ ನೆಕ್ಸ್ಟ್ ಇನ್ನೊಂದೇನಪ್ಪ ಅಂತಂದರೆ ಕ್ರೆಡೆನ್ಷಿಯಲ್ಸ್ ಈಕ್ವಲ್ಸ್ ಟು ಟ್ರೂ ಹಾಕ್ತೀವಿ. ಓಕೆ, ಸೊ ಇದನ್ನ ನಾವು ಎಕ್ಸ್ಪ್ಲಿಸಿಟ್ಲಿ ಏನು ಮಾಡಬೇಕಾಗುತ್ತೆ ಅಂದರೆ ಸೆಟ್ ಮಾಡಬೇಕಾಗುತ್ತೆ to work this out. Okay, so ಇವಾಗ ನೋಡ್ಬೋದು abc.com at abc like ಅಂತ. ಸೊ ಇವಾಗ ಸೈನ್ ಇನ್ ಅಂತ ಕೊಡ್ತೇನೆ. ಸೈನ್ ಇನ್ ಕೊಟ್ಟಾದಮೇಲೆ okay, so okay, I need to add the protocol as well. I think HTTP slash slash, save this thing and come here and sign in. Here we go, we got the token. And application ಒಳಗಡೆ ಹೋಗಿದ್ರೆ ಕುಕೀಸ್ ಒಳಗಡೆ ಇಲ್ಲಿ ಇದು ಇನ್ನೂ ಸೆಟ್ ಆಗಿಲ್ಲ. ಓಕೆ, ಇಲ್ಲಿ ಇದು ಇನ್ನೂ ಸೆಟ್ ಆಗಿಲ್ಲ. That means I am missing one more thing. Okay, so ಇಲ್ಲಿ ಬರೋಣ. ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಏನು ಹೇಳ್ತೀನಿ ಅಂದರೆ ಇನ್ನೂ ಒಂದು ಲೈಕ್ ಪ್ಯಾರಾಮೀಟರ್ನ ಕೊಡ್ತೀನಿ, that is credential equals to TRUE true equals to true. Okay, so I'll just save this thing. I'll go here and sign in again. Okay, so credential equals to true ಎದ್ರೊಳಗಡೆ ಕೊಡ್ತೀವಿ ಅಂದರೆ ಫೆಚ್ ಒಳಗಡೆ ಕೊಡ್ತೀವಿ. I think this Axios ಒಳಗಡೆ I need to send one more object that is called with credentials, that is should be true, I think. Okay, so it will solve the problem. All right, so we'll go there and open this thing, we will clear. Okay, so ಇವಾಗ ಸೈನ್ ಇನ್ ಮಾಡೋಣ. ಇಲ್ಲಿ ಬಂದ್ಬಿಟ್ಟು ಚೆಕ್ ಮಾಡಿದ್ರೆ ನಮಗೆ ಟೋಕನ್ ಸಿಕ್ಕಿದೆ. ಅಪ್ಲಿಕೇಶನಲ್ಲಿ ಹೋದರೆ here we go, ನಮ್ದು ರಿಫ್ರೆಶ್ ಟೋಕನ್ ಏನಾಗಿದೆ ಅಂದರೆ ಬೈ ಡಿಫಾಲ್ಟ್ ಆಟೋಮೆಟಿಕ್ಲಿ ಸೆಟ್ ಆಗಿದೆ. ಇನ್ ದಿಸ್ ಕೇಸ್ ಏನು ಮಾಡಿದ್ವಿ ಅಂದರೆ ನಾವು ಬ್ಯಾಕ್ ಎಂಡ್ನ ಆಮೇಲೆ ಫ್ರಂಟ್ ಎಂಡ್ನ ಇಂಟಿಗ್ರೇಟ್ ಮಾಡಿದ್ವಿ. ಓಕೆ, ಸೊ ಈ ರೀತಿ ಇದೇ ಒಂದು ಮೇನ್ ಕಾನ್ಸೆಪ್ಟ್ ಆಗುತ್ತೆ. ಲೈಕ್ ಅಥೆಂಟಿಕೇಶನ್ ಅಥರೈಸೇಷನ್ದು ಏನು ಇಂಪ್ಲಿಮೆಂಟೇಷನ್ ಇದೆಯಲ್ಲ ಅದನ್ನು ಸೆಟ್ ಮಾಡೋದೇ ಒಂದು ಡಿಫಿಕಲ್ಟ್ ಟಾಸ್ಕ್ ಆಗಿಬಿಡುತ್ತೆ. ಓಕೆ, ಸೊ ಇಷ್ಟು ನಿಮಗೆ ಗೊತ್ತಾಯಿತು ಅಂದರೆ ಏನೇನು ಸೆಟ್ ಮಾಡಬೇಕಾಗಿದೆ ಇನ್ನೊಂದು ಸತಿ ರಿವೈಸ್ ಮಾಡ್ಕೊಂಡ್ರೆ ನಾವು ಲೈಕ್ ಕುಕ್ಕೀಸ್ ಸೆಟ್ ಮಾಡಬೇಕು ಫಸ್ಟ್ ಥಿಂಗ್. ಅದಾದಮೇಲೆ CORSನಲ್ಲಿ ವಿತ್ ಕ್ರೆಡೆನ್ಷಿಯಲ್ನ ಟ್ರೂ ಇಡಬೇಕು ಎಲ್ಲಿ ಬ್ಯಾಕ್ ಎಂಡ್ ಒಳಗಡೆ. Okay, so back end ಒಳಗಡೆ CORS set ಮಾಡಬೇಕು. CORSನಲ್ಲಿ ವರ್ಜಿನ್ನ ನಾವು ಲೈಕ್ ಇಂಪ್ಲಿಸಿಟ್ಲಿ ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿಬಿಟ್ಟು ಕ್ರೆಡೆನ್ಷಿಯಲ್ಸ್ ಇಕ್ವಲ್ಸ್ ಟು ಟ್ರೂ ಇಡಬೇಕು to set the cookies from back end to the front end. Okay, so ಇದು ಬಂದ್ಬಿಟ್ಟು ನಮ್ಮದು ಬ್ಯಾಕ್ ಎಂಡ್ ಪಾರ್ಟ್ ಆಯಿತು. ಆಮೇಲೆ ಇವಾಗ ಫ್ರಂಟ್ ಎಂಡ್ ಪಾರ್ಟ್ನಲ್ಲಿ ನಾವು ಏನೇನು ನೋಡ್ಕೋಬೇಕಾಗಿತ್ತ ಅಂದರೆ First thing, user name, password ಎಲ್ಲ same, everything same. Okay, so ಇನ್ನೊಂದು ಎಕ್ಸ್ಟ್ರಾ ಪ್ಯಾರಾಮೀಟರ್ ನಾವು ಏನು ಆ್ಯಡ್ ಮಾಡಬೇಕಂದ್ರೆ ಇನ್ನೊಂದು ಆಬ್ಜೆಕ್ಟ್ನ ಕಳಿಸ್ಬೇಕು, that is called with credentials equals to true ಅಥವಾ ವಿತ್ ಕ್ರೆಡೆನ್ಷಿಯಲ್ಸ್ ಟ್ರೂ. ಇದನ್ನು ಕಳಿಸಿದ್ರೆ ಏನಾಗುತ್ತೆ ಅಂದರೆ ನಾವು ಇವಾಗ ಫ್ರಂಟ್ ಎಂಡ್ ಆಮೇಲೆ ಬ್ಯಾಕ್ ಎಂಡ್ನ ಎರಡನ್ನೂ ಇಂಟಿಗ್ರೇಟ್ ಮಾಡಿದ್ದೀವಿ. Okay, so this is how we integrate front end and back end. ಇವಾಗ ನೆಕ್ಸ್ಟ್ ಕಾನ್ಸೆಪ್ಟ್ ಏನೇನು ಬರ್ತವೆ ಅಂತಂದರೆ, like we need to create one like full scale application, ಒಂದು ದೊಡ್ಡ ಅಪ್ಲಿಕೇಶನ್ ಕ್ರಿಯೇಟ್ ಮಾಡಬೇಕು ಫ್ರಂಟ್ ಎಂಡ್ದು ಆಮೇಲೆ ಬ್ಯಾಕ್ ಎಂಡ್ದು. ಸೊ ಆ ಕೇಸ್ನಲ್ಲಿ ನಾವೇನು ಕ್ರಿಯೇಟ್ ಮಾಡ್ಕೊಳ್ಳೋಣ ಅಂದರೆ ಒಂದು ಬ್ಲಾಗ್ ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡ್ಕೊಳ್ಳೋಣ, including like authentication, authorization, cookie set ಮಾಡ್ಬೋದು, ರಿಫ್ರೆಶ್ ಟೋಕನ್ ಸೆಟ್ ಮಾಡೋದು, ಅದಾದಮೇಲೆ ಲೈಕ್ ಏನಾದರೂ ಪೋಸ್ಟ್ ಮಾಡೋದಿದ್ರೆ ಯಾವ ರೀತಿ ಪೋಸ್ಟ್ ಮಾಡೋದು, ಡಿಫ್ರೆಂಟ್ ಡಿಫ್ರೆಂಟ್ ಯೂಸರ್ಸ್ಗಳನ್ನ ಯಾವ ರೀತಿ ಮ್ಯಾನೇಜ್ ಮಾಡೋದು, ಅಡ್ಮಿನ್ ಪ್ಯಾನಲ್ನ ಯಾವ ರೀತಿ ಮ್ಯಾನೇಜ್ ಮಾಡ್ಬೋದು, ಇದ್ರ ಬಗ್ಗೆ ಎಲ್ಲ ಏನು ಮಾಡೋಣ ಅಂತಂದರೆ ತಿಳ್ಕೊಳ್ತಾ ಹೋಗೋಣ. All right, so that's it for today. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕೇಳಿ, ನಾನು ನಿಮ್ಮ ಡೌಟ್ಸ್ಗಳನ್ನ ಕ್ಲಿಯರ್ ಮಾಡ್ತೀನಿ. ಅಥವಾ ನೀವು ಇನ್ಸ್ಟಾಗ್ರಾಮ್ನಲ್ಲಿ, ಲಿಂಕ್ಡಿನಲ್ಲಿ ನಾನು ಕನೆಕ್ಟ್ ಆಗ್ಬಿಟ್ಟು ಅಲ್ಲಿ ಕೂಡ ನಿಮ್ಮ ಡೌಟ್ಸ್ಗಳನ್ನ ಕೇಳ್ಬೋದು. ಅಲ್ಲಿ ನಾನು ನಿಮಗೆ ಅಲ್ಲಿನೂ ನಿಮ್ಮ ಡೌಟ್ಸ್ಗಳನ್ನ ನಾನು ಕ್ಲಿಯರ್ ಮಾಡ್ತೀನಿ. Okay, that's it for today. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ವೀಡಿಯೋಸ್ಗಳನ್ನ ನೋಡ್ತಾರೆ, ಎಂಜಾಯ್ ಮಾಡ್ತಾರೆ, ಕಲಿತಾರೆ, ಕಲಿಸ್ತಾರೆ. ಜೈ ಹಿಂದ್, ವಂದೇ ಮಾತರಂ.